ನಮಸ್ತೆ ಫ್ರೆಂಡ್ಸ್, ಇಲ್ಲಿ ಬಳ್ಳಾರಿಯೊಳಗೆ ಮೋತಿ ಸರ್ಕಲ್ ಮತ್ತು ತೇರ್ ಬಜಾರ್ ಬೀದಿ. ಇಲ್ಲಿ ಫ್ರೆಂಡ್ಸ್, ಎಡಗಡೆಗೆ ಬಂದರೆ ತೇರ್ ಬಜಾರ್ ಬೀದಿ.
ಇಲ್ಲ, ಇವಾಗ 2 ದಿವಸದಿಂದ ಮಾರ್ಕೆಟ್.
ಇಲ್ಲಿ ಒಂದು ಟೆಂಪಲ್ ಇದೆ ಫ್ರೆಂಡ್ಸ್. ಈ ಟೆಂಪಲ್ ಹೆಸರು ನನಗೆ ಚೆನ್ನಾಗಿ ಓದೋಕ್ಕೆ ಬರಲ್ಲ. ಈ ಟೆಂಪಲ್ ಹೆಸರು ನೋಡಿ ಫ್ರೆಂಡ್ಸ್, ಇದೆ ಟೆಂಪಲ್ ಹೆಸರು ಇದೆ ಫ್ರೆಂಡ್ಸ್. ಈ ಟೆಂಪಲ್ ಬಲಗಡೆ ಟೆಂಪಲ್ ಬಗಲಿಗೆ ಇದೊಂದು ಇದೆ ಫ್ರೆಂಡ್ಸ್. ಇದು ಕಂಟೆಂಟ್ ಮಾಡ್ತಿರೋದು ನಾನು. ಇದು ಮೆಡಿಕಲ್ ಸ್ಟೋರ್ ಇದೆ. ಆಮೇಲೆ ಫ್ರೆಂಡ್ಸ್, ಇಲ್ಲಿ ಫ್ರೆಂಡ್ಸ್, ಈ ಬಿಲ್ಡಿಂಗ್ ಹತ್ತಿರ 11 ಗಂಟೆಲಿದ್ದ 12 ಗಂಟೆಗೆ 1 ರೂಪಾಯಿಗೆ ಊಟ ಕೊಡ್ತಾರೆ ಫ್ರೆಂಡ್ಸ್. ಇದೇ ಬಿಲ್ಡಿಂಗ್ ಹತ್ರ, ಅದೇ ಗುಡಿ, ಇದೇ ಬಿಲ್ಡಿಂಗ್ ಹತ್ರ ಫ್ರೆಂಡ್ಸ್. ಇದು ತೇರ್ ಬಜಾರು. ಅಲ್ಲಿ ಕಾಣ್ತಿರೋದು ಟಾಟ್ಬಲ್ ತೇರ್ ಬಜಾರ್ ಫ್ರೆಂಡ್ಸ್. ಇಲ್ಲಿ ಬಂದರೆ 1 ರೂಪಾಯಿಗೆ ಊಟ ಕೊಡ್ತಾರೆ ಫ್ರೆಂಡ್ಸ್. ಇಲ್ಲಿ ಇದೆ ಫ್ರೆಂಡ್ಸ್, ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ 1 ರೂಪಾಯಿಗೆ ಊಟ ಕೊಡ್ತಾರೆ ಫ್ರೆಂಡ್ಸ್. Thank you friends.